ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನ. ಈ ಅಭಿಯಾನದ ಅಂಗವಾಗಿ ಎಚ್ಚೆಸ್ಕೆ ಅವರ ತಿಂಗಳೂರಿನ ತೇರು ಕವನ ಸಂಕಲನದಿಂದ ಆಯ್ದುಕೊಂಡ ಒಂದು ಕವನವನ್ನು ನಾನಿಂದು ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಶಿವರಾಮಕಾರಂತ. ಈ ಕವನದಲ್ಲಿ ಪ್ರಾಚಾರ್ಯ ಎಚ್ಚೆಸ್ಕೆ ಅವರು ಕನ್ನಡ ನಾಡು ಕಂಡ ಅತ್ಯಂತ ಬಹುಮುಖ ಪ್ರತಿಭೆಯ ಮೇರು ವ್ಯಕ್ತಿತ್ವ ಶ್ರೀ ಕೋಟಾ ಶಿವರಾಮ ಕಾರಂತರ ಹಲವು ಮುಖಗಳ ಪರಿಚಯವನ್ನು ಸಮರ್ಥವಾಗಿ ಚಿತ್ರಿಸಿದ್ದಾರೆ. ಸಾಹಿತ್ಯ, ಯಕ್ಷಗಾನ, ಪರಿಸರ ಕಾಳಜಿ ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಗಾಢ ಪ್ರಭಾವವನ್ನು ಬೀರಿದ ಶಿವರಾಮ ಕಾರಂತರದು ದೈತ್ಯ ಪ್ರತಿಭೆ. ಪ್ರಾಚಾರ್ಯ ಎಚ್ಚೆಸ್ಕೆ ಅವರು ಶಿವರಾಮ ಕಾರಂತರ ವ್ಯಕ್ತಿತ್ವದ ಎಲ್ಲ ಮುಖಗಳನ್ನು ತಮ್ಮ ಕವನದಲ್ಲಿ ಸಮರ್ಥವಾಗಿ ಪಡಿಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಬ್ಬರು ಸಾಹಿತ್ಯ ದಿಗ್ಗಜರಿಗೂ ಅಭಿಮಾನಪೂರ್ವಕ ಅನಂತ ನಮನಗಳು. ಈಗ ಕವನ ಶಿವರಾಮಕಾರಂತ. ನಿಮಿಷಕ್ಕೆ 100 ಪದ, ಹತ್ತಾರು ವಿಚಾರ. ಎಚ್ಚರ ತಪ್ಪಿದರೆ ಲತ್ತೆ, ಮೈಮನಕ್ಕೆ ಚುರುಕು. ಮೂಕ ಕನಸಿನ ಲೋಕ ಅವರದಲ್ಲ, ಪದ್ಮಾವರಣವನ್ನೇ ಶುದ್ಧೀಕರಿಸುವ ಛಲ. ಎತ್ತಿ ಕೊಡಲಿಯ ಧ್ವಜದ ತೆರದಲ್ಲಿ ಮೇಲೆ ಒತ್ತಿ ಬರುವ ಅನಿಷ್ಟ ಕೊಚ್ಚಿ ಹಾಕುವ ಲೀಲೆ. ಯಕ್ಷಲೋಕದ ಕುಣಿತ ಬಣ್ಣ ಬಣಿತ. ದೇವತೆಗಳು ಬೆದರುವಲ್ಲಿ ನೇರ ನುಗ್ಗುವ ದಿಟ್ಟ. ಮೂರ್ಖತೆ ಅದೇನಲ್ಲ, ಬೇರಾರು ಮಾಡದಿರೆ ಮಾಡಲೇಬೇಕಲ್ಲ. ಶೂನ್ಯ ಬಿಡುವುದು ಸಲ್ಲ, ಅವರೊಬ್ಬರೇ ಎಲ್ಲ, ಸಕಲ ಚತುರಂಗ ಬಲ. ಎಲ್ಲ ತೆರೆದಲ್ಲೂ ಅವರು ಏಕಾಂಗ ವೀರ. ಉಕ್ಕು ತಂತಿಯ ರೀತಿ ನೀಳ ದೇಹ, ನೀಳ ಮುಖ, ನೀಳ ಮೂಗು, ಅಗಲ ಹಣ್ಣೆ, ಹೊಳೆಗಣ್ಣು, ಪಾತಾಳಗರಡಿ. ಹಿಂದೆ ಚಾಚಿದ ನೀಳ ಕೂದಲ ಹಲ್ಲೆ, ಅನಿಸಿದ್ದನ್ನಾಡಬಲ್ಲ ದಿಟ್ಟಗಾರಿಕೆ. ಅನ್ಯಾಯವಾದಾಗ ತಡೆಯಲಾರದ ಕ್ರೋಧ, ಬಿಚ್ಚು ಮಾತಿನ ಕೆಚ್ಚು, ದರ್ಪ ಬಡಿವಾರಕ್ಕೆ ಸೋಲಿಲ್ಲದ ಸಡ್ಡು. ತೆಗೆದುಕೋ ನೀ ಕೊಟ್ಟ ಎಲ್ಲ ಬಾವಲಿ ಬಿರುದು, ವ್ಯವಸ್ಥೆಯ ಮುಖಕ್ಕೆ ಅದನ್ನು ರಾಚುವ ಗಳಸು. ದಾಕ್ಷಿಣ್ಯಕ್ಕೆ ಬಸರಾಗಿ ಸತ್ಯ ಮಾಚುವುದೇಕೆ? ಆದರೂ ಕ್ಯೂ ಕಟ್ಟಿ ನಿಂತ ಪರಾಕುಸಾಲು. ಬಾಯಿ ಮುಚ್ಚಿಸಲೆಂದೇ ಈ ಎಲ್ಲ ಗರ್ನಾಲು. ಆದರೆ ಎಲ್ಲ ಸೋಲು, ಈ ವ್ಯಕ್ತಿ ಹುಷಾರು. ಕೋಟ ಜಗದೊಳಗೆ ಅವರ ಹುಟ್ಟು, ಇಡೀ ಲೋಕವೇ ಮುಂದೆ ಗಂಡು ಮೆಟ್ಟು. ಪ್ರಕೃತಿಯಲ್ಲಿಯ ವ್ಯಕ್ತಿ, ವ್ಯಕ್ತಿಯೊಳಗಿನ ಪ್ರಕೃತಿ ಚಿತ್ರಿಸುವ ಕೃತಿ ಮಾಲೆ. ತಿರು ತಿರುಗಿ ಮಣ್ಣಿನೆಡೆ ಹರಿದ ನೋಟ. ಚೋಮ ಬೆಟ್ಟದ ಜೀವ, ಎಂದೂ ಮುಗಿಯದ ಯುದ್ಧ, ಮೈ ಮನಸ್ಸುಗಳ ಸುಳಿಗೆ ಸಿಲುಕಿ ಗಿರುಗಟ್ಟೆ. ಅಳಿದ ಮೇಲೂ ಮೊದಲು ಬದುಕಿನ ಆರೋಹಣವ ಅವರೋಹಣವನ್ನೆಲ್ಲ ಅರಿವ ಮನಸ್ಸಿನ ಆಳವು. ಅವರ ಕಾಣಿಕೆಯದೊಂದು ಭತ್ತದ ತೊರೆ. ನಗೆ, ಹದಿರು, ಹೊಗೆ, ಹೊನಲು, ಧಗೆ, ದಿಗಿಲು, ಅಳಲು. ನೆನಪು ನಂದಾದೀಪ, ನೆನಕೆ ಅನುಕಂಪ, ಕನಸು ಕನವರಿಕೆಗಳು, ದಿಟದ ಬಾಳು. ಕೃತಿಯ ರಂಗಸ್ಥಳದ ಎತ್ತರದ ವೇದಿಕೆಯಲ್ಲಿ ನೆಳಲು ಬೆಳಕಿನ ಆಟ ಸಾಲು ಸಾಲು. ನೀಲ ಕಡಲ ವಿಶಾಲ ಮೇಲು ಪದರದ ಮೇಲೆ ಕಾಣುವ ಹಿಮದ ಬಗ್ಗೆ ಒಂದು ಮಡಿ ಮಾತ್ರ.
ನೀರಿನಾಳದ ಕೆಳಗೆ ಕಾಣದೆಯೇ ಅಡಗಿದ್ದೋ 7 ಮಡಿ ಗಾತ್ರ. ಬಾಳ ಸಾಹಸ ಕಥೆಯ ಕೃತಿಗಳಲ್ಲಿ ಕಾಣಿಸಿದ್ದೊಂದಿಷ್ಟೇ ಸಾಸಿವೆ ಕಾಳು. ಅವರು ಸಂಪಾದಿಸಿದ ಅನುಭವದ ರಾಶಿಯೋ ಹಲವು ಪಾಲು. ಕಲೆ, ನಾಟಕ, ಕಾದಂಬರಿ, ವಿಡಂಬನೆ, ವಿಜ್ಞಾನ, ಶಿಕ್ಷಣ, ಉದ್ಯಮ, ಶಿಶುಲೋಕದೊಡನಾಟ, ಅಬುವಿಂದ ಬರಾಮಕ್ಕೂ ಅಪೂರ್ವ ಪಶ್ಚಿಮಕ್ಕೂ ಆಚೀಚೆ ನಾಡಿಗೂ ಸರ್ವದಾ ಅಲೆದಾಟ. ಹುಚ್ಚು ಮನಸ್ಸು ಅದೊಂದು, ಅದಕ್ಕೆ 10 ಮುಖ, ಅನಂತಾನಂತ ಮುಖ. ಹಠ ಬಿಡದ ವಿಕ್ರಮನಂತೆ ಸದಾ ಯಾವುದೂ ಒಂದು ಬೇತಾಳವನ್ನೇ ಹೊತ್ತು ಏನೇನೋ ಹುಡುಕುತ್ತಾ ಬೇರೇನನ್ನೋ ತಳಕಿ ನಡೆವಾಟ ವರಾತ. ಕಡಲ ರೀತಿಯ ಅವರ ತವಕ ಮೊರೆತ, ವೈಚಾರಿಕ ಪರಶು ಹಿಡಿದ ತಳಮಳಿಸಿದ ಅವಧೂತ. ಧನ್ಯವಾದಗಳು.